ನೋಡಿ ಮಂಗನ ಮದುವೆ, ಮಂಗನ ಮದುವೆ ಉಂಟು ಇವತ್ತು. ನೋಡಿ ಬಿಸಿಲು ಮಳೆ, ಜಾಸ್ತಿ ಬಿಸಿಲು ಬಿಸಿಲು ಉಂಟು. ಹನ್ನೆರಡುವರೆ ಆಯ್ತು ಮಧ್ಯಾಹ್ನ ನೋಡಿ. ಇಲ್ಲ ಮಂಗನ ಮದುವೆ ಇವತ್ತು, ಹೋಗುವ? ಹ್ಮ್ ಮಂಗನ ಮದುವೆ ಉಂಟು. ಅದು ಟಾಯ್ಸ್ ಅಲ್ಲಿ ಆಟ ಆಡಿಸೋದು, ಈಗ ಗುರ್ರು ಮಾಡ್ತಾ ಉಂಟು, ಗುರ್ರು ಮಾಡ್ತಾ ಉಂಟು. ಬಡ್ಡೆ ಇದೆಲ್ಲ ಬರ್ತದಲ್ಲ ಹಿಡ್ಲಿಕ್ಕೆ, ಅದಕ್ಕೆ. ಮಳೆ ಬಂದ ನಂತರ ಹಕ್ಕಿಗಳ ಬೊಬ್ಬೆ ನೋಡಿ. ಆ ಕರೆಂಟ್ ಕಂಬ ಉಂಟಲ್ಲ, ಅಲ್ಲಿ ಮೂರು ಹಕ್ಕಿ ಕಾಣ್ತದೆ, ಕಾಣ್ತದ ನಿಮಗೆ? ಅಲ್ಲಿ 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 ಅದು ಬೊಬ್ಬೆ ಹಾಕುದು. ಎದ್ದೇಳಿ, ಎದ್ದೇಳಿ, ಎದ್ದೇಳಿ. ನೋಡಿ ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಇದು ಬಿಳಿ ಕಡಲೆ ಮತ್ತೆ ಬಟಾಟೆ ಉಂಟು. ಬೆಕ್ಕುಗಳ ಸೈನ್ಯವೇ ನವಿಲನ್ನೇ ನೋಡ್ತಾ ಬಾಕಿ.
ಬೆಕ್ಕು ಎಂತ ಮಾಡುದಿಲ್ಲ.
ಅದೆಂತ ಮಾಡುದಿಲ್ಲ, ನವಿಲು ಕೂಡ ಎಂತ ಮಾಡುದಿಲ್ಲ, ಬೆಕ್ಕು ಕೂಡ ಎಂತ ಮಾಡುದಿಲ್ಲ ನವಿಲನ್ನು. ಆ ಲಕ್ಕಿ ಮಾತ್ರ ಓಡಿಸುದು. ಓ ಗಾಳಿ ಜೋರುಂಟು. ಮಧ್ಯಾಹ್ನ ಅಂತ ಗೊತ್ತೇ ಆಗುದಿಲ್ಲ, ಅಷ್ಟು ಮೋಡ ಬಂದಿದೆ.
ಮೋಡ ಬಂದ್ರೆ ಈಗ ಮಳೆ ಬರ್ತದೆ ಅದಕ್ಕೆ.
ಮಳೆ ಬರ್ತದೆ,
ಅದಕ್ಕೆ ಗಾಳಿ ಭಯಂಕರ ಬರ್ತುಂಟು.
ಮತ್ತೆ ಜೋರುಂಟು ಗಾಳಿ. ಇಲ್ಲಿ ನಾವು ಇದು ಸುಡುಮಣ್ಣು ಉಂಟಲ್ಲ, ಇಲ್ಲಿ ನಾವು ಗೊಂ ಇದು ಗೊಂಡೆ ಹೂವಿದಲ್ಲಿ ಮೊನ್ನೆ ಇದರದ್ದು ತಂದದ್ದು, ಮೇಳದಿಂದ ತಂದದ್ದು ಹಾಕಿದ್ದೇವೆ. ಚಿಗುರು ಬರ್ತದ ನೋಡ್ಬೇಕು. ಈ ಸುಡುಮಣ್ಣಲ್ಲಿ ಹಾಕಿಟ್ಟಿದ್ದೇವೆ, ಬಂದಿದ ಅಂತ ನೋಡಿ ಇಲ್ಲಿ. ಆ ಇದು
ಮೊನ್ನೆ ಗೊಂಡೆ ಬೀಜ ಅಂದಲ್ಲ, ಗೊಂಡೆ ಇದದು ಆಗಿದೆ.
ಚಿಗುರು ಬಂದಿದೆ. ಓ ಇಲ್ಲಿ ಒಂದು ಚಿಗುರು ಬಂದಿದೆ ಚಿಕ್ಕದು ನೋಡಿ ಇಲ್ಲಿ. ನಮ್ಮ ಪಿಟ್ಟೆಗಳೆಲ್ಲ ಇಲ್ಲಿ. ಬಡ್ಡ ಊಟ ಎಲ್ಲ ಆಯ್ತಾ? ಕೊಕ್ಕೋ ಹ್ಮ್ ಮಲಗಿದೆ.
ಇನ್ನೊಂದು ಒಳಗೆ ಉಂಟು ಗಂಜಿ, ಇದು ತಿಂದು ಗಟ್ಟಿ ಮಲಗಿದೆ.
ಹಾ ಚಿಕ್ಕಿ ಇದು, ಇದು ಬಡ್ಡ. ಹ್ಮ್
ಹಳೆ ಗಿಡ ಚಿಗುರು ಬರ್ಬೇಕಾದ್ರೆ ಇದನ್ನು ತುಂಡು ಮಾಡಿ ನೆಡ್ಲಿಕ್ಕಿಲ್ಲ, ಅದು ಬಿಸಾಡ್ತೇವೆ, ಜಾಸ್ತಿ ಆಗ್ತದೆ. ನೋಡಿ ಎಷ್ಟು ಚಂದ ಚಿಗುರು ಬಂದು ಹೂವಾಗಿದೆ ನೋಡಿ. ಇಲ್ಲೆಲ್ಲ ಅಲ್ಲಿ ಸಹ ಕಟ್ ಮಾಡಿದ್ದೇವೆ. ಮತ್ತೆ ಅದಕ್ಕೆ ಎಂತ ಹಾಕ್ಲಿಲ್ಲ, ಸುಡು ಮಣ್ಣು ಹಾಕಿ ಬಿಟ್ಟಿದ್ದೇವೆ. ಇಲ್ಲಿ ನೋಡಿ ಸುಡು ಮಣ್ಣು, ಇದು ಕಂಚುರು ಗಿಡ ಸಹ ಉಂಟು, ಹಾಗಲಕಾಯಿ.
ಇದು ಆ, ಇದು ಹಾಗಲಕಾಯಿ. ನಿಮ್ಗೆ ಎಲ್ಲಿಯಾದ್ರೂ ನಾವು ಮೊನ್ನೆ ಹೇಳಿದ್ದೇವೆ, ಹಳೆ ಗಿಡ ಹೂವೇ ಆಗುದಿಲ್ಲ ಅಂತ ಆದ್ರೆ ಗುಲಾಬಿ ಗಿಡ ಕಟ್ ಮಾಡಿದೆಲ್ಲ, ಅಂದ್ರೆ ಅಲ್ಲಲ್ಲೇ ಸ್ವಲ್ಪ ಕಟ್ ಮಾಡಿತ್ತು.
ನಾನು ತುಂಡು ಮಾಡ್ಬೇಕೀಗ.
ಈಗ ನೋಡಿ ತುಂಬಾ ಹೂವಾಗಿದೆ.
ಇಲ್ಲಿ ಸಹ ಆಗಿದೆ, ಇಲ್ಲಿ ಸಹ ತುಂಡು ಮಾಡಿದ್ದು.
ಇದರಲ್ಲಿ ಕೂಡ ಆಗಿದೆ.
ಮತ್ತೆ ಇದು ಹಬ್ಬಳಿಗೆ ಇದು ತುಂಡು ಮಾಡ್ಲಿಲ್ಲ, ಅದಕ್ಕೆ ಒಂದು ಕನಕಾಂಬರ.
ಕನಕಾಂಬರ ಇದರಲ್ಲಿ ಹೂ ಕೂಡ ಹೂವಾಗಿದೆ.
ಹ್ಮ್
ಹೂವು ಆಗ್ ಆಗ್ತಾ ಇರ್ಲಿಲ್ಲ, ನಿಂತಿತ್ತು ಒಮ್ಮೆ.
ಹಾ ನಿಂತಿತ್ತೊಮ್ಮೆ, ಈಗ ಚಿಗುರು ಬಂದು ಚಂದ ಆಗಿದೆ ಇಲ್ಲಿ ಸಹ.
ಮಳೆಗಾಲದಲ್ಲಿ ಕಟ್ ಮಾಡ್ಬೇಕು. ನಾವು ನಮ್ಮದೀಗ ಊಟ ಎಲ್ಲ ಆಯ್ತು. ಹಾಗೆ ನಾವೊಂದು ಒಂದು ಪ್ಲಾನ್ ಮಾಡಿದ್ದೇವೆ ಎಂತ ಅಂತ ಹೇಳಿದ್ರೆ, ಈಗ ಮನೆಯ ಸೈಡ್ ಎಲ್ಲ ಸ್ವಲ್ಪ ಗಿಡಗಳನ್ನು ನೆಡುವ ಅಂತೇಳಿ. ಈಗ ನೆಟ್ರೆ ಇನ್ನು ಬೇಸಿಗೆ ಕಾಲದಲ್ಲಿ ತಂಪಿರ್ತದೆ ನೋಡಿ, ಇಲ್ಲದಿದ್ರೆ ತುಂಬಾ ಬಿಸಿಲು ಇರ್ತದೆ. ಹಾಗೆ ಈಗ ಮಳೆ ಅಲ್ಲ ಇನ್ನು, ಹಾಗೆ ನೆಟ್ರೆ ಚಂದ ಬದುಕ್ತದೆ ಕೂಡ. ಹಾಗೆ ನೋಡ್ಬೇಕು, ಎಲ್ಲಾದ್ರೂ ನಾವು ನೆಟ್ರೆ ಹೇಳ್ತೇವೆ ನಿಮ್ಗೆ ಹೇಗೆಲ್ಲ ನೆಟ್ಟಿದ್ದೇವೆ ಅಂತ ಹೇಳಿ. ಅಲ್ಲಿ ಫುಲ್ ನನಗೆ ಅಲ್ಲಿ ಚಂದ ಚಂದದ ಮನಿ ಪ್ಲಾಂಟ್ಸ್ ಅದೆಲ್ಲ ಹಾಕ್ಬೇಕು ಅಂತ ಇದ್ದೇನೆ. ಹೇಗೆ ಈಗ ಟೈಮ್ ಯಾವಾಗ ಸಿಗ್ತದೆ ನೋಡ್ಬೇಕು, ಮತ್ತೆ ನಿಮ್ಗೆ ಸಹ ಹೇಳ್ತೇನೆ ಎಲ್ಲಾದ್ರೂ ನಾವು ಆ, ಗಿಡಗಳನ್ನೆಲ್ಲ ನೆಟ್ಟಿದ್ರೆ. ಹಾ, ಅಲ್ಲಿ ಸ್ಕೂಲ್ನ ಮಕ್ಳು ಹೋಗ್ತಿದ್ದಾರೆ ನೋಡಿ, ಸ್ಕೂಲ್ನ ಮಕ್ಳು. ನನ್ನ ಅಜ್ಜಿ ಎಲ್ಲ ಅವತ್ತು ಹೇಳ್ತಿದ್ರು ನೋಡಿ ಸ್ಕೂಲ್ನ ಮಕ್ಳು ಹೋಗುದು ಅಂತ ಹೇಳಿ. ಲೈನಲ್ಲಿ ಹೋಗುದು ಇರುವೆಗಳು. ಬುದ್ಧಿ ನೋಡಿ ಇರುವೆಗೆ, ಲೈನಲ್ಲಿ ಹೋಗುದು, ಅದು ಕೂಡ ಲೈನಲ್ಲಿ ಹೋಗುದು.
ನಾವು ನೆಟ್ಟದಲ್ಲ ಗಿಡ ನೋಡಿ, ಇಲ್ಲಿ ಪೇರಲ ಗಿಡ ಒಂದು ಉಂಟು, ಮತ್ತೆ ಮತ್ತೆ ಇದು ಬದನೆ, ಬದನೆದ್ದು, ಮತ್ತೆ ಹೂವಿನ ಗಿಡ ಇದೆಲ್ಲ.
ಪೇರಳೆ, ಬದನೆ,
ಇದು ಕಮೇಶ್ ಕೂಡ ಉಂಟು ಬೇಕಿದ್ರೆ ನೋಡಿ ಇಲ್ಲಿ ಇದ್ರಂತ ಎಂತ ಇದೆ.
ಹ್ಮ್ ವೈಟ್ ವೈಟ್ ಇದೆ ಉಂಟು.
ಹ್ಮ್ ಮತ್ತೆ
ಇದೆಲ್ಲ ಅಲ್ಲೇ ಕಸಕ್ಕೆ ಆದದ್ದು.
ಹಾ ಒಳಗೆ ಈಗ ಬಿಸಿಲುಂಟಲ್ಲ, ಹೌದು ಹುಷಾರು ಹಾಕುದು ಚಂದ ಕಾಣ್ತಲ್ಲ ಇಲ್ಲಿ.
ಒಳಗೆ ಸಹ ಬಿಸಿಲು ಬಂತು. ಡ್ರೆಸ್ ತೆಗಿಯೋದು ಒಳ್ಳೇದಾಯ್ತು ಅಲ್ಲಿಂದ ಒಣಗಿಲಿಕ್ಕೆ ಹಾಕಿದ್ದು. ಹಾ,
ಇದು ಇದೆಲ್ಲ ಒಳಗಿರುದು ಅಂದ್ರೆ ಪ್ಲಾಸ್ಟಿಕ್.
ಒಳಗಿನಿಂದ ಅದು ಹೇಗೆ ನೀರು ಹೋಗಿದ ಅಂತ.
ನೀರು ಇಲ್ಲ, ನೀರು ಆ ನೀರು ಹೋಗಿದೆ ಇಲ್ಲಿಂದ.
ಹಾ, ಹಾಗೆ ನೀರು ಹೋಗಿ ಆಗಿದೆ.
ಹಾ ಇದೊಂದು ಇದಲ್ಲ ಎಂತ ದಾಳಿಂಬೆದ ಅಂತ, ಇದು ದಾಳಿಂಬೆದಾಗಿರ್ಬೇಕು.
ಆಗಿದಾ?
ಹಾಗೆ ಇಲ್ಲಿಂದ ಕೂಡ
ಅದನ್ನು ಎಕ್ಸ್ಟ್ರಾ ಆದದ್ದು ಹೌದಾ ಅಂತ.
ನಾವು ಆ ಬೀಜವನ್ನು ತಿನ್ನುವುದೇ ಅಲ್ಲ. ಈಗ ಮೋಡ ಇತ್ತು ಹಾ ಈಗ ಬರ್ತದೆ ಮಾತ್ರ.
ಮೋಡ ನೋಡಿ ಅಂತೆ ಕಪ್ಪು, ಎಷ್ಟು ಮೋಡ. ಸೂರ್ಯನಿಗೆ ಅಡ್ಡ ಬರ್ತದೆ ಈಗ.
ಬಿಸಿಲು ಬರ್ತದೆ.
ಓ, ಕಣ್ಣನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲು ಬಂತು.
ಹಕ್ಕಿಯ ಗೂಡೆಗೆ ಉಂಟು. ಅವತ್ತು ಹಕ್ಕಿಯ ಗೂಡು ನಿಮಗೆ ತೋರಿಸಿದೇವಲ್ಲ ನಾವು, ಇಲ್ಲಿ ಉಂಟು ನೋಡಿ. ಎಂತ ಆಗ್ಲಿಲ್ಲ, ಮಳೆ ಕೂಡ, ಹಕ್ಕಿ ಸಹ ಇಲ್ಲ, ಎಂತ ಕೂಡ ಇಲ್ಲ.
ನೀವೇ ಗೂಡು ಕಟ್ಟಿದ್ದದ್ದು.
ಹಾ ಇದು ನಾವು ಇಲ್ಲಿ ಕಟ್ಟಿದ್ದು, ಇಲ್ಲೆಲ್ಲ ನೋಡಿ ಎಂತ ಇಲ್ಲ, ಮೊಟ್ಟೆ ಕೂಡ ಇಲ್ಲ. ಮೊಟ್ಟೆ ಎಂತ ತಿಂದು ಹೋಗಿದೆ, ನನ್ನ ಕೈಯಲ್ಲಿ ಬಂದಿದ್ದು ಕಟ್ಟದು ಕುಂಬಾಗಿದೆ.
ಹಾ, ಅದು ಇನ್ನು ಅದು ಬೇಡ ಇನ್ನು, ಅದು ನೋಡಿ ಹಾಕಿ ಓಡಿ ಹೋಗ್ಬೋದು, ವಾಪಸ್ ಬರ್ಲಿ.
ಅದು ಬಂದು ಕಟ್ಲಿ ಅಲ್ಲ ನೋಡುವ.
ಹಾ,
ನಾವು ಕಟ್ಟಿದ್ದು ಮತ್ತೆ ಅದನ್ನು ಎಂತ ಹುಳ ಎಂತ ಇರ್ಲಿಕ್ಕಿಲ್ಲಲ್ಲ.
ಎಂತ ಸಹ ಇರ್ಬೋದು.
ಆ ಮೊಟ್ಟೆ ಇಲ್ಲಿ ಚಿಪ್ಪಟೆ ಚೀರಾಗಿ.
ಇದನ್ನು ಆಚೆ ಬಿಸಾಡುವ, ಆಚೆ ಬಿಸಾಡುವ.
ಹ್ಮ್ ಚಿಪ್ಪ ಮೊಟ್ಟೆ ನೋಡಿ ಇಲ್ಲಿ ಒಣಗಿ ಹೋಗಿದೆ ನೋಡಿ.
ಹಾ, ಒಣಗಿದೆ ಅದು, ನಾವು ತಿಟ್ಟದೆಲ್ಲ ಅಲ್ಲಿ.
ಹ್ಮ್ ಅದು ಹಾಕಿ ಬರ್ ಬರ್ಲಿಲ್ಲ, ಹಾಗೆ ಈಗ ಅದು ಚಿ ಇದಾಗಿದೆ.
ನೋಡಿ ಪಾಟ್ ಎಲ್ಲ ತಂದಿಟ್ಟಿದ್ದೇನೆ, ಮಣ್ಣನ್ನೆಲ್ಲ ತೆಗೆದಿದ್ದೇನೆ, ತೊಳಿಲಿಕ್ಕುಂಟು, ತುಂಬಾ ಉಂಟು ಆಚೆ ಪಾಟ್ ಯೂಸ್ ಆಗದೆಲ್ಲ, ಅದನ್ನೀಗ ತೊಳಿಬೇಕು ಗಿಡ ಎಲ್ಲ ನೆಡ್ಲಿಕ್ಕೆ.
ಚಿಂಟು
ಪಾಪ ಆಗಿದೆ ಚಿಂಟು, ಬೇರೆ ಬೆಕ್ಕಿಗೆ ಕಚ್ಚಿದೆ ಅದು.
ಹ್ಮ್.
ಹ್ಮ್ ಅಷ್ಟೇ.
ನೋಡಿ, ಇದು ಹೊಸತು ಕಟ್ಟಿದ್ದು ನೋಡಿ, ಇದು ಬಾಳೆಕಾಯಿ, ಇದು ಹಾಳಾಗ್ತಾ ಬಂದಿದೆ ಅಂತ ಅಂದ್ರೆ ಕಾಯಿ.
ಅದು ಕಾಯಿ ಹಾಗೆ ಅದು ಬಿದ್ದದ್ದು ಗಾಳಿಗೆ, ಮತ್ತೆ ಇದು ಸಹ ಬಿದ್ದದ್ದೇ, ಅದು ನಾವು ಕಟ್ ಮಾಡಿದ್ದು.
ಹಾ, ಈಗ ನೋಡುವ. ಮೊನ್ನೆ ನೀವು ನೋಡಿರ್ಬೋದು, ಅದೆಲ್ಲ ಇಲ್ಲಿದ್ದು ಖಾಲಿಯಾಗಿದೆ, ಇಲ್ಲಿದ್ದು ಖಾಲಿಯಾಗಿದೆ. ಇನ್ನು ಇದೆರಡು ಹೊಸತುಂಟು. ಇದು ಹಕ್ಕಿಗಳು ಬಂದು ತಿಂತದ ಅಂತ ಇಲ್ಲೆಲ್ಲ ಕೊಕ್ಕುಂಟು.
ಅದು ಸಹ ಹಕ್ಕಿಗಳಿಗೆ, ಅದು ನಮಗೆಲ್ಲ ಅದು ಅದು
ಆ, ಚಾಲಾಕಿ ಹಕ್ಕಿಗಳು ಮಾತ್ರ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯ.
ಹ್ಮ್
ಯಾಕೆ ಹೇಳಿ, ಬೇರೆ ಹಕ್ಕಿಗಳಿಗೆ ಹೆದರಿಕೆ ಆಗ್ತದೆ. ಇಲ್ಲಿಂದಾಗಿ ಬರ್ಬೇಕು ಅಥವಾ ಅಲ್ಲಿಂದಾಗಿ ಬಂದು ತಿನ್ಬೇಕು.
ಮೊನ್ನೆ ನಿಂದೆ ಎಲ್ಲ ತಿಂದಿದೆ.
ನೋಡಿ, ಇಲ್ಲಿ ತೂತ ಆಗಿದೆ, ತಿಂದಿದೆ ಅದು. ನೋಡಿ, ಮೀನನ್ನು ತೋರಿಸಿದ್ರೆ ತುಂಬಾ ಟೈಮ್ ಆಯ್ತಲ್ಲ, ಒಮ್ಮೆ ತೋರಿಸುವ ನಿಮಗೆ.
ತುಂಬಾ ತುಂಬಾ ಟೈಮ್ ಆಯ್ತು.
ಆ, ಅದನ್ನು ಕ್ಲೀನ್ ಮಾಡಿದ್ದೇವೆ.
ಹ್ಮ್
ನೀರು ತುಂಬಾ ಎಲ್ಲ ಈಗ ಗ- ಇದಾಗುದಿಲ್ಲ, ಪಾಚಿ ಹಿಡಿಯುದಿಲ್ಲ ಬಿಸಿಲಿಲ್ಲದೆ.
ಅದೇ ಅಲ್ಲ, ತುಂಬಾ ದಿನ ಆಯ್ತು.
ಪಾಚಿ ಬೇಗ ಹಿಡಿಯುದಿಲ್ಲ.
ಮಳೆಗಾಲದಲ್ಲಿ ಪಾಚಿ ಹಿಡಿದು ಇಡುವ ಅಂತಲ್ಲ.
ಅಂದ್ರೆ ಪಾಚಿ ಅಂತ ಹೇಳಿದ್ರೆ ಇದು ಬ್ರೌನ್ ಕಲರ್ ಆಗ್ತದೆ ನೀರು, ಈಗ ಆಗುದಿಲ್ಲ.
ಇಲ್ಲಿ ತುಂಬಾ ಮೀನಿತ್ತು, ಈಗ ಎಷ್ಟು ಕಡಿಮೆ ಆಗಿದೆ, ಒಂದೊಂದೇ ಸಾಯುವುದು.
ಆಯ್ತದು ಈಗ ಸ್ವಲ್ಪ ಕಡಿಮೆ. ಆಚೆ ಮನೆಗೆ ಕೊಟ್ಟಿದ್ದೇವೆ, ಅವರಿಂದಲೇ ತಂದದ್ದು.
ಈಗ ಹಾ ಅವರ ಮನೆಯಲ್ಲೆಲ್ಲ ಸತ್ತು ಹೋಗಿ ಮತ್ತೆ ನಮ್ಮ ಮನೆಯಿಂದ ವಾಪಸ್ ತಗೊಂಡು ಹೋದದ್ದು ಅವರು.
ನಾವು ನಮ್ಮ ಮನೆಯಿಂದ ತಗೊಂಡು ಹೋದ್ರು. ನಮ್ಮ ನಮ್ಗೆ ಎಷ್ಟು ನ- ಎಷ್ಟು ಹೊತ್ತು ತಂದಿದ್ದೇವಲ್ಲ, ನಾಲ್ಕು.
ಒಂದು ಏಳ ಏನಂತೇವೆ
ಆ, ಅದು ಜಾಸ್ತಿ ಆದದ್ದು. ಜೇಡ ಇಲ್ಲಿ ಆಂಕರ್ ಅದಕ್ಕೆ ಇಲ್ಲಿ ಕೂಡ ಬಂದಿದೆ.
ಸತ್ತಿದೆ ಎಲ್ಲ ಬಿದ್ದು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಜೇಡ ಬಂದಿದೆ.
ಅದು ಇದ್ದ ಅಂತ ಅದರ ಸಿಪ್ಪೆ ಅದು ತಿಂದಿರುವ ಅಂತ.
ಅದು ಮೀನು ತಿನ್ನುದಿಲ್ವಾ? ಇದರಲ್ಲಿ ಪ್ರೆಗ್ನೆಂಟ್ ಮೀನು ಎಷ್ಟುಂಟು? ಒಂದು ಒಂದು ಇಲ್ಲಿ ಒಂದು ಮಾತ್ರವಾ? ಆ, ಒಂದು ಅಲ್ಲಿ ನೋಡಿ, ಎರಡು ಎರಡು ಮೀನು. ಹೌದು, ಎರಡು ಮೀನು ಪ್ರೆಗ್ನೆಂಟ್ ಮೀನು ಉಂಟು. ದೊಡ್ಡದು ಗೊತ್ತಾಗ್ತದೆ ನೋಡುವಾಗ. ಇದು ಮತ್ತೆ ಅದು ನೋಡಿ, ಇದು ಅದು. ಉಂಟಲ್ಲ, ನಿನ್ನೆ ಸ- ಇದು ಪೇಟೆಗೆ ಹೋದದ್ದು, ಅದರಲ್ಲಿ ಒಂದು ಇದು ತಂದದ್ದು, ಎಂತ ಎಂತ ನನಗೆ ಮಾವಿನ ಹಣ್ಣು ಬೇಕು ಅಂತೇಳಿ ತಂದದ್ದು. ಇದಕ್ಕೆ ಒಂದಕ್ಕೆ ಎಷ್ಟು ಗೊತ್ತುಂಟಾ? ಐವತ್ತು ರೂಪಾಯಿ ಇಷ್ಟು. ಇದು ಮುನ್ನೂರು ಗ್ರಾಮ್ ಉಂಟು. ಇದು ಯಾವ ಹಣ್ಣು ನಿಮ್ಗೆ ಗೊತ್ತುಂಟಾ? ಯಾವ ಮಾವಿನ ಹಣ್ಣು ಇದು?
ಅದು ಗೊತ್ತಿಲ್ಲ, ಬೇರೆ ಬೇರೆ ಟೈಪಲ್ಲಿ ಇರ್ತದಲ್ಲ ಅಲ್ಲಿ.
ಇದು ಯಾವುದು ಗೊತ್ತಿಲ್ಲ. ಹಾ, ಅದೇ ಇದು ತರಬಾರ್ದು ಅಂತ ಇದ್ದೆ ಈ ಹಣ್ಣನ್ನು, ಮತ್ತೆ ಕೂಡ ತರುವ ತರುವ ಅಂತ ಆಯ್ತು. ಯಾಕೆಂತ ಹೇಳಿದ್ರೆ ಮಾವಿನ ಹಣ್ಣು ನಂಗೆ ಇಷ್ಟ. ಆದ್ರೆ ಈಗೆಲ್ಲ ಸುದ್ದಿ ತುಂಬಾ ಕೇಳಿದ್ದೇವೆ ನಾವು, ಅಲ್ಲಿಂದ ಇಲ್ಲಿಂದ ಇಂಜೆಕ್ಷನ್ ಹಾಕ್ತಾರೆ, ಅಲ್ಲಿಂದ ಇಂಜೆಕ್ಷನ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಸ್ವೀಟ್ ಹಾಕ್ತಾರೆ, ಕಲರ್ ಹಾಕ್ತಾರೆ ಹಾಗೆ ಅಂತೇಳಿ. ಆದ್ರೂ ಒಂದು ತಂದದ್ದು ಬೇಕು ಅಂತ ಹೇಳಿ.
ಒಂದು ಮಾವಿನ ಹಣ್ಣು ಮತ್ತೊಂದು ಇದು ಪೈನಾಪಲ್.
ಪೈನಾಪಲ್ ಅನಾನಸ್ ತಂದದ್ದು, ಅದನ್ನು ಅನಾನಸ್ ತಿಂದಾಗಿದೆ. ಅದದ್ದು ಗಿಡ ಹಾಕಿದ್ದೀರಾ?
ಅಲ್ಲ ಅಲ್ಲಿ ಉಂಟು, ಹಾಕ್ಲಿಲ್ಲ, ನೆಡ್ಬೇಕಷ್ಟೇ.
ಹಾ, ಹಾಗೆ ಇಲ್ಲಿ ನೋಡಿ ತಂದದ್ದು ನಿನ್ನೆ, ಇವತ್ತು ನೋಡುವಾಗ ಇಲ್ಲಿ ಹಾಳಾಗಿ ಆಗಿದೆ ನೋಡಿ.
ಹ್ಞೂ ಹಾಳಾಗಿದೆ ಅದು, ಹಾಳಾಗಿರ್ಬೋದು ಅಂತ ಅರ್ಧ ವೇಸ್ಟ್ ಆಯ್ತು.
ಅರ್ಧ ತರುವಾಗ ಕ್ಲೀನ್ ಇತ್ತು, ತುಂಡು ಮಾಡ್ಬೇಕು.
ಈಗ ಇಂಜೆಕ್ಷನ್ ಇಟ್ಟಿದ್ದಾರೆ.
ಐಡಿಯಾ ಹೇಳಿಕೊಡ್ತೇನೆ, ಎಂತ ಗೊತ್ತುಂಟಾ? ಈಗ ನಿಮ್ಗೆ ಸಂಜೆ ನಿಮ್ಮ ಮನೆಯಲ್ಲಿ ಆ ಎಂತ ಒಂದು ಸ್ನ್ಯಾಕ್ಸ್ ಇರುದೇ ಇಲ್ಲ, ತಿನ್ಬೇಕು ಅಂತ ಎಂತ ಒಂದು ಸ್ನ್ಯಾಕ್ಸ್ ತಿನ್ಬೇಕು ಅಂತ ಆಗಿರ್ತದೆ, ಹೊರಗಿದ್ದು ಸಹ ತಂದದ್ದು ಇರುದಿಲ್ಲ. ಹಾಗೆ ನಿಮ್ಗೆ ಎಂತ ಮಾಡ್ಬೇಕು ಗೊತ್ತುಂಟಾ? ಮೊಟ್ಟೆ ಇರ್ತದಲ್ಲ ನಿಮ್ಮ ಮನೆಯಲ್ಲಿ, ಮೊಟ್ಟೆಯನ್ನು ಬೇಯಿಸಿ ಆ, ಬೇಯಿಸಿ ಬೇಯಿಸಿ ಮತ್ತೆ ಅದನ್ನು ತುಂಡು ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸಿನ ಹುಡಿ, ಮತ್ತೆ ಬೇಕಿದ್ರೆ ಟೊಮೆಟೊ, ಬೇಕಿದ್ರೆ ಈರುಳ್ಳಿ ಹಾಕಿ ತಿನ್ನಿ. ನಿಮ್ಗೆ ಉಂಟಲ್ಲ ಅಷ್ಟು ಒಳ್ಳೆಯ ಸ್ನ್ಯಾಕ್ಸ್ ಸಿಗ್ಲಿಕ್ಕೇನೆ ಇಲ್ಲ, ಅಷ್ಟು ಒಳ್ಳೆ ರುಚಿ ಆಗ್ತದೆ ತುಂಬಾ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಆಗುವಾಗ. ಈಗ ನೋಡಿ ನಾನು ಕೂಡ ಮೊಟ್ಟೆ ಎರಡು ಬೇಯಿಸಿಟ್ಟಿದ್ದೇನೆ.
ನೋಡಿ, ಎರಡು ಮೊಟ್ಟೆ ಬೇಯಿಸಿಟ್ಟಿದ್ದೇನೆ, ಬಿಸಿ ಬಿಸಿ ಉಂಟು ಈಗ. ಈ ಒಂದು ಐಡಿಯಾ ಉಂಟಲ್ಲ, ಈ ಇದು ಸ್ನ್ಯಾಕ್ಸ್ ಇದೆ, ನೀವು ಕೂಡ ಮಾಡಿ ನಿಮ್ಮ ಮನೆಯಲ್ಲಿ.
ಡೈಲಿ ಐಡಿಯಾ ಮಾಡಿದ್ರೆ ಲಗಡೆ ಹೋಗ್ತೇವ ಅಂತ.
ಎಂತ
ಡೈಲಿ ಮಾಡಿ ತಿಂದ್ರೆ ಲಗಡೆ ಲಗಡೆ ಹೋಗ್ತೇವೆ ನಾವು.
ಡೈಲಿ ಮಾಡಿದ್ರೆಲ್ಲ ಕಡೆ ಹೋಗುದಿಲ್ಲ, ಹಾಗೆ
ಎರಡು ಎರಡು ಮೊಟ್ಟೆ ತಿನ್ಲಿಕ್ಕೆ ಹೋದ್ರೆ.
ದಿನಕ್ಕೆ ಎರಡೆರಡು ತಿಂದ್ರೆ ಆಗ್ಲಿಕ್ಕಿಲ್ಲ, ತಿನ್ಬೋದು ವಾರಕ್ಕೆ ಅಥವಾ ನಿಮಗೆ ಸಂಜೆ ತಿನ್ಬೇಕು ಅಂತ ಆಗುವಾಗ. ಇವತ್ತು ನಮಗೆ ಸ್ನ್ಯಾಕ್ಸ್ ಉಂಟು, ಆದ್ರೂ ನನಗೆ ಬೇಕು ಅಂತ ಆಗಿದೆ, ಹಾಗೆ ಮೊಟ್ಟೆಯನ್ನು ಬೇಯಿಸಿ. ನಿಮಗೊಂದು ವಿಷಯ ಹೇಳಿಕುಂಟು, ಇದು ನಿಜವ ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ನನ್ನ ಅಜ್ಜ ಹೇಳಿದ್ದು. ಅದು ಈಗ ಯಾರು ನಂಬುದಿಲ್ಲ, ಅವತ್ತೆಲ್ಲ ನಂಬ್ತಿದ್ರೆ ಏನು ಹಾಗೆ. ನಿಮಗೆ ಅದು ಎಂತ ಅಂತ ಹೇಳಿದ್ರೆ, ಈಗ ಮನೆಯಲ್ಲಿ ಜೇಡರ ಬಲೆ ಎಲ್ಲ ಇದ್ರೆ ಅದೊಂದು ಮಾಟ ಅಂತೆ. ಮಾಟ ಅಂತ ಹೇಳಿದ್ರೆ ಇದು ಮನೆಯಲ್ಲೆಲ್ಲ ಸಾಲ ಆಗ್ತದೆ ಅಂತೇಳಿ ನನ್ನ ಅಜ್ಜ ಅವತ್ತು ಹೇಳ್ತಿದ್ರು.
ಹಾಗೆ ನಾವು ಸಾಲದಲ್ಲಿ ಮುರುಕಿದ್ದು.
ಹೌದು, ಅದಕ್ಕೆ ನಮ್ಮ ಸಾಲ ಅಲ್ಲಿ ನಮ್ಮ ಮನೆಯಲ್ಲಿ ಒಲೆ ಮೇಲೆ ಉಂಟು, ನಿಮಗೆ ತೋರಿಸ್ತೇನೆ. ಹಾಗೆ ಮನೆಯಲ್ಲಿ ಯಾವುದಾದ್ರು ನಿಮ್ಮ ಮನೆಯಲ್ಲಿ ಮನೆ ಒಳಗೆ ಇದ್ರೆ ಜೇಡರ ಬಲೆ ಇದ್ದರೆ ಆ ರೀತಿ ಸಾಲ ಆಗ್ತದಂತೆ ಅಜ್ಜ ಹೇಳ್ತಿದ್ರು. ಸ್ವಲ್ಪ ಕೂಡ ಅಜ್ಜ ಎಲ್ಲ ಉಂಟಲ್ಲ, ಸ್ವಲ್ಪ ಕೂಡ ಮಳೆ ಹನಿತ ಉಂಟು ಡ್ರೆಸ್ ತೆಗಿಲಿಕ್ಕೆ. ಮಳೆ ಉಂಟಲ್ಲ, ಮಳೆ ಬರುವಾಗ ಯಾವಾಗ್ಲೂ ಹಾಗೆ ಮಳೆ ಬರುವಾಗ ಓಡಿಕೊಂಡು ಹೋಗಿ ತೆಗೆಯುದು. ಇದೆಂತಕ್ಕೆ ಗೊತ್ತುಂಟಾ? ಮಳೆ ಬರುವಾಗ ನೋಡಿ ಹನಿತ ಉಂಟು, ಮಳೆ ಬರುವಾಗ ತಲೆಗೆ ಬೀಳ್ತದೆ ಅದು. ಫಸ್ಟ್ ಎಲ್ಲ ಮಳೆ ಬರುವಾಗೆಲ್ಲ ಚಂಡಿ ಆಗ್ಬಾರ್ದು ಅದಕ್ಕೆ. ನನ್ನ ಅಜ್ಜ ಹೇಳ್ತಿದ್ರು ಅದು ಇದ್ರೆ ಹಾಗೆ ಅಂದ್ರೆ ಮಾಟ ಅಂತೆ, ಅಂದ್ರೆ ಸಾಲ ಎಲ್ಲ ಆಗ್ತದೆ ಅಂತೆ ಅಂತೇಳಿ. ಹಾಗೆ ಅಜ್ಜ ಉಂಟಲ್ಲ ಸ್ವಲ್ಪ ಕೂಡ ಕಂಡ್ರೆ ಸಾಕು ಬೊಬ್ಬೆ ಬೊಬ್ಬೆ ತೆಗೀರಿ, ಅದು ಹಾಗೆ ತೆಗೀರಿ, ಅದು ಯಾವುದೋ ಒಂದು ಕಾರಣ ಇರ್ಬೋದು, ಹಾಗೆ ನಂಬ್ತಿದ್ರು ಅವತ್ತೆಲ್ಲ. ಆ, ಈಗ ಅದು ಕೆಲವೊಂದ್ಸಲ ಎಂತ ಅಂತ ಹೇಳಿದ್ರೆ ಒಂದು ವಾರ ನಾವು ತೆಗೆಯದೇ ಇದ್ರೆ ಅಲ್ಲೇ ಇರ್ತದೆ, ವಾಪಸ್ ವಾಪಸ್ ಬೇರೆ ಕಡೆ ಎಲ್ಲ ಆಗ್ತದೆ. ಹಾಗೆ ತೆಗಿಬೇಕು. ಈಗ ನಮ್ಮ ಮನೇಲಿ ಅಲ್ಲಿ ಉಂಟು, ಅದನ್ನು ತೆಗಿಬೇಕು. ನೋಡಿ ನಮ್ಮ ಹಂಚಿನಲ್ಲಿ ಮನೆ ಹೊರಗೆ ಮಾತ್ರ ಜೇಡರ ಬಲೆ, ಇದು ತೆಗಿಬೇಕು. ಇದಿದ್ರೆ ಸಾಲ ಆಗ್ತದೆ ಅಂತೆ, ಮಾಟ ಅಂತೆ ಅಜ್ಜ ಹೇಳ್ತಾ ಇದ್ರು. ಒಂದು ಕಾರಣ ಉಂಟಲ್ಲ, ಮನೆಯನ್ನು ಕ್ಲೀನ್ ಇಡುವುದಕ್ಕೆ ಆಗಿರ್ಬೋದು ಹೇಳ್ತಿದ್ದದ್ದು ಅವತ್ತು. ಅವತ್ತಿನವರೆಲ್ಲ ಹಾಗೆಲ್ಲ ಜಾಸ್ತಿ ಇದನ್ನೆಲ್ಲ ನಂಬುದು ಎಂತಾದ್ರೂ ಇದ್ರೆ ಎಲ್ಲ, ಅಂದ್ರೆ ಆ ರೀತಿ ಎಂತಾದ್ರೂ ಕಸ ಅದು ಇದೆಲ್ಲ ಇದ್ರೆ. ಹಾಗೆ ನನ್ನ ಅಜ್ಜ ಕೂಡ ಅದನ್ನು ಸಾರಿ ಬೈತಿದ್ದು, ಸ್ವಲ್ಪ ಕೂಡ ಜೇಡರ ಬಲೆ ಇಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ತೆಗಿಲೇಬೇಕು ಅಂತ ಹೇಳಿ ಚಿಕ್ಕರುವಾಗ. ಹಾಗೆ ನನಗೆ ನೋಡುವಾಗ ನೆನಪಾಯ್ತು, ಇದಿದ್ರೆ ಜೇಡರ ಬಲೆ ಇದ್ರೆ ಇದು ಎಂತ ಲೋನ್ ಆಗ್ತದೆ, ಮಾಟ ಮನೆಗೆ, ಹಾಗೆಲ್ಲ ಹೇಳ್ತಿದ್ರು. ನಿಮ್ಮ ಅಜ್ಜ ನಿಮ್ಮ ಮನೆಯಲ್ಲಿ ಸಹ ಯಾರಾದರೂ ಈಚೆ ನಮ್ಮ Mangalore ಆಚೆ ಅಜ್ಜ ಅಜ್ಜಿಂದಿರೆಲ್ಲ ಇದ್ದರೆ ಅವರಲ್ಲಿ ಕೇಳಿ ನೋಡಿ, ಗೊತ್ತಾಗ್ಬೋದು, ಹೇಳ್ತಾರೆ ಅವರು.
ನೋಡಿ ಇದೇ ನೋಡಿ ಜೇಡರ ಬಳೆ. ಅಲ್ಲ, ಅದು ಡೈಲಿ ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ ನನಗೆ.
ಎಲ್ಲಿ ಜೇಡರ ಬಲೆ? ಅದು ಅದು ಮನೆ ಕಟ್ಟುದು ಜೇಡ,
ಇದರಲ್ಲಿ ಉಂಟು ಬರುದು ಕೆಳಗೆ ಬಿತ್ತು. ಇಲ್ಲಿ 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 ಎಷ್ಟು ಬೆಕ್ಕಿಡಿತದೆ.
ಜೇಡ ಹಾಂ ಜೇಡ ಹೊಡೆದು ರೆಡಿ ಬೆಕ್ಕಿಡಿಲಿಕ್ಕೆ.
ರೆಡಿ ಉಂಟು, ತಿನ್ನೋದಿಲ್ಲ ಅಂತ.
ನಾವು ಹುಡುಕಿ ತೆಗಿಲಿಕ್ಕುಂಟು ಎಲ್ಲೆಲ್ಲ ಉಂಟು ಅಂತೇಳಿ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಇದ್ದದ್ದು ಗೊತ್ತಾಗುದಿಲ್ಲ ಬೇಗ, ಅದು ಧೂಳು ಕೂತ್ಕೊಂಡ್ರೆ ಮಾತ್ರ ಗೊತ್ತಾಗ್ತದೆ, ಇಲ್ಲ ಗೊತ್ತಾಗುದಿಲ್ಲ.
ಅದು ಗೊತ್ತೇ ಆಗುದಿಲ್ಲ ಇದ್ದದ್ದು, ಗೊತ್ತೇ ಆಗುದಿಲ್ಲ.
ನಿಮ್ಮ ಮನೆಯಲ್ಲಿ ಕೂಡ ಎಲ್ಲಾದ್ರೂ ಜೇರಡೆಲ್ಲ ಇದ್ರೆ ತೆಗೀರಿ, ಕ್ಲೀನ್ ಮಾಡಿ.
ಇಲ್ಲ, ಸಾಲ ಆಗ್ತದೆ ಜಾಸ್ತಿ.
ಸಾಲ ಸಾಲ ಆಗ್ತದಂತೆ ಗೊತ್ತಿಲ್ಲ, ಅವತ್ತಿನವರ ನಂಬಿಕೆ ಅದೊಂದು.
ಸಾಲ ಹೋಗ್ತದೆ.
ಹಾಗೆ ನೀವು ಕೂಡ ಇದ್ರೆ ಕ್ಲೀನ್ ಮಾಡಿ ಎಲ್ಲ. ನಾವು ಕೂಡ ಹುಡುಕುದಿನ ಎಲ್ಲಿ ಉಂಟು ಅಂತ. ಮನೆಯೊಳಗೆ ತುಂಬ ಕಮ್ಮಿ ಇರುದು, ನಾವು ಅಂದ್ರೆ ಡೈಲಿ ಗುಡಿಸ್ತೇವೆ, ಆಗ ಹೀಗೆ ತೆಗೆಯುವುದು.
ಗುಡಿಸುವಾಗ ತೆಗಿಯೋದಲ್ಲ, ಅದು ಕೆಲವೊಮ್ಮೆ ಕಾಣುದಿಲ್ಲ.
ಹ್ಮ್, ಕೆಲವೊಂದು ಸಲ ಕಾಣುದಿಲ್ಲ. ಹಾಗೆ ಹಾಗೆ ಇವತ್ತಿನ ವಿಡಿಯೋನ ಮುಗಿಸುದು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.